ಚಾಮರಾಜಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ.ಹರೀಶ್ ಗೌಡ ಅವರ ವಿವಾಹ ವಾರ್ಷಿಕೋತ್ಸವದ ಪ್ರಯುಕ್ತ ಅವರ ನಿವಾಸದಲ್ಲಿ ಬಡವರ ಬಂಧು ಸಂಘದ ವತಿಯಿಂದ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸುಣ್ಣದಕೇರಿ ರಮೇಶ್ ಇವರು ಮಾತನಾಡಿ, ಹರೀಶ್ ಗೌಡರ ವೆಡ್ಡಿಂಗ್ ಆನಿವರ್ಸರಿ ಅವರ ಮನೆಯಲ್ಲಿ ಆಚರಿಸುತ್ತಿರುವುದು ನಮಗೆ ತುಂಬಾ ಸಂತೋಷ. ಈ ಸಂದರ್ಭದಲ್ಲಿ ನನ್ನ ಸ್ನೇಹಿತರಾದ ಪಡುವಾರಹಳ್ಳಿ ಪಾಪಣ್ಣ, ತಾವರೆಕಟ್ಟೆಯ ಕಾಂಗ್ರೆಸ್ ಮುಖಂಡರಾದ ರಮೇಶ್ ಬಾಬು, ಪುತ್ತನಹಳ್ಳಿ ಮಹಾದೇವ್, ರಾಣಿ, ವನಿತಾ ಇವರೆಲ್ಲರೂ ನನ್ನ ಜೊತೆಯಲ್ಲಿ ಇದ್ದು ಹರೀಶ್ ಗೌಡರಿಗೆ ಹಾಗೂ ಅವರ ಶ್ರೀಮತಿ ಗೌರಿ ಹರೀಶ್ ಗೌಡರಿಗೆ ವಿವಾಹ ವಾರ್ಷಿಕೋತ್ಸವದ ಶುಭಾಶಯ ಕೋರಿದರು. ಈ ದಿನ ಶಾಶ್ವತವಾಗಿ ಉಳಿಯಲಿ ಎಂದು ಬಡವರಿಗಾಗಿ ವೃದ್ಧಾಪ್ಯ ವೇತನ ಹಾಗೂ ವಿಡೋ ಪೆನ್ಷನ್ಗಳನ್ನು ಹರೀಶ್ ಗೌಡರು ಹಾಗೂ ಅವರ ಶ್ರೀಮತಿ ಗೌರಿ ಹರೀಶ್ ಗೌಡ ಅವರಿಂದ ವಿತರಿಸಲಾಯಿತು. ಮುಂದಿನ ದಿನದಲ್ಲಿ ಹರೀಶ್ ಗೌಡರು ಇನ್ನೂ ಹೆಚ್ಚಿನ ಹುದ್ದೆಗಳನ್ನು ಅಲಂಕರಿಸಿ ಜನರಿಗೆ ಒಳ್ಳೆಯದನ್ನು ಮಾಡಲಿ ಎಂದು ತಿಳಿಸಿದರು. ನಂತರ ರಮೇಶ್ ಬಾಬು ಅವರು ಮಾತನಾಡಿ, ಹರೀಶ್ ಗೌಡರು 25 ವರ್ಷಗಳಿಂದ ನನಗೆ ಪರಿಚಿತರು. ಆಗಿನಿಂದಲೂ ಜನರಿಗೆ ಸಹಾಯ ಮಾಡಿ ಮುಂದೆ ಬಂದಿದ್ದಾರೆ. ಇವರಿಂದ ಸಹಾಯ ಪಡೆದ ಮತದಾರರು ಇವರನ್ನು ಎಂಎಲ್ಎ ಸ್ಥಾನದಲ್ಲಿ ಕೂರಿಸಿ ಸಂತೋಷ ಪಡುತ್ತಿದ್ದಾರೆ ಎಂದು ತಿಳಿಸಿದರು. ನಂತರ ಮಹದೇವ್ ಅವರು ಮಾತನಾಡಿ, ಹರೀಶ್ ಗೌಡರ ಜನಪ್ರಿಯತೆ ಹೀಗೆ ಮುಂದುವರಿಯಲಿ, ಇವರು ಇನ್ನೂ ಹೆಚ್ಚು ಕಾಲ ಹೀಗೆ ಸುಖವಾಗಿರಲಿ ಎಂದು ತಿಳಿಸಿದರು. ಆನಂತರ ಪಡುವಾರಹಳ್ಳಿ ಪಾಪಣ್ಣ ಇವರು ಮಾತನಾಡಿ, ನಮ್ಮ ಅಣ್ಣ ಹರೀಶಣ್ಣ ಹಾಗೂ ನಮ್ಮ ಅತ್ತಿಗೆ ಗೌರಿ ಹರೀಶ್ ಗೌಡ ಇವರು 100 ವರ್ಷ ಚೆನ್ನಾಗಿರಬೇಕು ಎಂಬುದು ನಮ್ಮ ಆಸೆ. ಇವರ ಆಶ್ರಯದಲ್ಲಿ ನಾವು ಯಾವಾಗಲೂ ಚೆನ್ನಾಗಿರುತ್ತೇವೆ. ದೇವರು ಇವರನ್ನು ಚೆನ್ನಾಗಿ ಇಟ್ಟಿರಲಿ ಎಂದು ಶುಭ ಕೋರಿದರು.
ಇವತ್ತು ಚಾಮರಾಜಕ್ಷೇತ್ರದ ಜನಪ್ರಿಯ ಶಾಸಕರಾದ ಹರೀಶ್ ಗೌಡ್ರು ಅವರ ವೆಡ್ಡಿಂಗ್ ಆನಿವರ್ಸರಿ. ಈ ವೆಡ್ಡಿಂಗ್ ಆನಿವರ್ಸರಿಗೆ ನಾವೆಲ್ಲರೂ ಬಂದು, ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಇದನ್ನ ಆಚರಿಸ್ತಾ ಇದೀವಿ. ಈ ಸಮಾರಂಭದಲ್ಲಿ ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾವೆಲ್ಲರೂ ಕೇಳ್ಕೊತಾ ಇದೀವಿ. ಮುಂದಿನ ದಿನದಲ್ಲಿ ಇವರು MLA ಆಗಿ, ಈಗ MLA ಆಗಿದ್ದಾರೆ, ಮುಂದಿನ ದಿನ MP ಆಗಿ ಬರ್ಲಿ, ಮಿನಿಸ್ಟರ್ ಆಗ್ಲಿ ಅನ್ನೋದು ನಮ್ಮ ಆಸೆ. ಅದ್ ಎಲ್ಲಿ ಮತದಾರರಿಗೂ ಕೂಡ ಅದೇ ಆಸೆ ಐತೆ. ಇವ್ರು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋದು ಪ್ರತಿಯೊಬ್ರು ಮನಸ್ಸಲ್ಲೂ ಐತೆ. ಯಾಕೆ ಅಂದ್ರೆ ಇವರು ಸಾಕಷ್ಟು ಜನಸೇವೆಗಳನ್ನ, ಜನಪರ ಕೆಲಸಗಳನ್ನ ಮಾಡ್ತಾನೆ ಇದ್ದಾರೆ. ಇದು ಹೀಗೆ ಮುಂದುವರಿಲಿ. ಇವರು ಇರೋದ್ರಿಂದ ಒಂದು 10 ಜನಕ್ಕೆ ಸಹಾಯ ಆಗುತ್ತೆ. ಆದ್ರಿಂದ ಇವ್ರ ಕ್ಷೇತ್ರ ಬೆಳೆಯುತ್ತೆ. ಇದೇ ತರ ಬೇರೆ ಕ್ಷೇತ್ರಗಳಲ್ಲೂ ಕೆಲಸ ಮಾಡ್ಲಿ ಅಂತ ನಮ್ಮೆಲ್ಲರೂ ಆಸೆ. ಇವರ ನೆನಪಿಗೋಸ್ಕರ ವೃದ್ಧಾಪ್ಯ ವೇತನ, ವಿಡೋ ವೇತನ ಇದನ್ನ ಕೊಡ್ತಿದೀವಿ. ಇವತ್ತು ಒಂದು ಐದಾರು ಜನಕ್ಕೆ ಕೊಡ್ಸಿದೀವಿ. ಯಾಕೆಂದ್ರೆ ಇವ್ರ ನೆನಪಾಗಿ ಅದು ಉಳಿಲಿ ಅನ್ನೋ ಒಂದು ಉದ್ದೇಶಕ್ಕೆ ಕೊಡ್ಸಿದೀವಿ. ಇವ್ರಿಗೆ ದೇವರು ಸಕಲ ಐಶ್ವರ್ಯನ ಕೊಟ್ಟು ಕಾಪಾಡ್ಲಿ, ಮುಂದಿನ ದಿನದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಬಡವರ ಬಂಧು ಅಭಿಮಾನಿಗಳ ಸಂಘದಿಂದ ಇದನ್ನ ಮಾಡಿದೀವಿ.